ನಿನ್ನೆ ವಿಧಾನಸೌಧ ಪೊಲೀಸ್ ಠಾಣೆಯ ವ್ಯಾಪ್ತಿಯ ತಿಮ್ಮಯ್ಯ ಸರ್ಕಲ್ ಬರ್ತಕ್ಕಂಥ ಒಂದು ಖಾಸಗಿ ಹೋಟೆಲ್ನಲ್ಲಿ ಏನು ಫಿರ್ಯಾದರಾಗಿರ್ತಕ್ಕಂಥ ವೃತ್ತಿಯಲ್ಲಿ ವಕೀಲೆ ಆಗಿರ್ತಕ್ಕಂಥ ಇವರು ಮಲ್ಲೇಶ್ವರಮಲ್ಲಿ ವಾಸ ಮಾಡ್ತಿರ್ತಾರೆ. ಅವರು ಮಧ್ಯಾಹ್ನ ತಮ್ಮ ಕಚೇರಿಯಲ್ಲಿರ್ತಕ್ಕಂಥ ಕ್ಲರ್ಕ್ ಅವ್ರ ಜೊತೆ ಮಧ್ಯಾಹ್ನ ಊಟಕ್ಕೆಂದು ಖಾಸಗಿ ಹೋಟೆಲ್ಗೆ ಹೋಗಿರ್ತಾರೆ. ಖಾಸಗಿ ಹೋಟೆಲ್ ಮಧ್ಯಾಹ್ನ ಮೂರು ಗಂಟೆಗೆ ಹೋದಾಗ ಊಟಕ್ಕೋಸ್ಕರ ಅವ್ರಿಗೆ ಪನ್ನೀರ್ ಬಟರ್ ಮಸಾಲ ಆರ್ಡರ್ ಮಾಡ್ತಾರೆ. ಆ ಪನ್ನೀರ್ ಬಟರ್ ಮಸಾಲದಲ್ಲಿ ಊಟ ಮಾಡ್ತಿರ್ಬೇಕಾದ್ರೆ ಜಿರಳೆ ಕಂಡು ಬಂದಿದೆ. ಆ ಹಿನ್ನೆಲೆಯಲ್ಲಿ ಅವರು ನಮ್ಮ ಒನ್ ಒನ್ ಟೂಗೆ ಕರೆ ಮಾಡಿದ್ದಾರೆ. ಅದೇ ರೀತಿ ಈ ಫುಡ್ ಇನ್ಸ್ಪೆಕ್ಟರ್ ಕೂಡ ಕರೆ ಮಾಡಿದ್ದಾರೆ. ಅವರು ಕರೆ ಮಾಡಿದ ತಕ್ಷಣ ಅಲ್ಲಿ ಒಳಗಡೆ ಹೋಗಿ ಅಡುಗೆ ಬಗ್ಗೆ ಯಾವ ಥರ ಮಾಡ್ತಾರೆ ಅಂತ ಬಿಟ್ಟು ಹೇಳಿ ಇವರು ವಿಡಿಯೋ ಮಾಡ್ಕೊಳಕ್ಕೆ ಹೋದಾಗ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಅವರಿಗೆ ಅಕ್ರಮ ಏನೋ ತಡೆ ಒಡ್ಡಿ ಅವರಿಗೆ ಸ್ವಲ್ಪ ಏನೋ ತಳ್ಳಿದ್ರು ಅಂತ ಬಿಟ್ಟು ಹೇಳಿ ಮತ್ತು ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅಂತ ಬಿಟ್ಟು ಹೇಳಿ ಒಂದು ಪ್ರಕರಣವನ್ನು ನಮ್ಮ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ದಾರೆ. ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿದ್ದಾರೆ.
ಸರ್, ಹೋಟ್ಲವ್ರು ಏನಾದ್ರು ರಿಯಾಕ್ಷನ್ ಮಾಡಿದಾರಾ ಸರ್ ಇದಕ್ಕೆ?
ಸದ್ಯಕ್ಕೆ ಇನ್ನೂ ತನಿಖೆ ನಡೀತಾ ಇದೆ. ತಕೊಂಡು ದಾಖಲಿಸಿಕೊಂಡು ಫುಡ್ ಇನ್ಸ್ಪೆಕ್ಟರ್ಗೆ ನಾವು ಕೂಡ ಎಲ್ಲ ಮಾಹಿತಿ ಕೊಟ್ಟು ಮುಂದಿನ ದಿನಗಳಲ್ಲಿ ತನಿಖೆಯನ್ನು ಕೈಗೊಳ್ತೀವಿ.
ಸರ್, ಒಂದು ಆರೋಪ ಮಾಡ್ತಾರೆ, ಫುಡ್ ಇನ್ಸ್ಪೆಕ್ಟರ್ ಕೂಡ ಪೊಲೀಸರು ಸ್ಪಾಟ್ ಬಂದ ಒನ್ ಒನ್ ಟು ಕರೆ ಮಾಡೋದಕ್ಕೆ ಫುಡ್ ಇನ್ಸ್ಪೆಕ್ಟರ್ ಬೇಜವಾಬ್ದಾರಿ ಉತ್ತರ ಕೊಟ್ಟಿದ್ದಾರೆ. ಅವ್ರ ಮೇಲೆ ಏನಾದ್ರು ಆರೋಪ ಮಾಡಿದ್ದಾರೆ ಎಫ್ I R ಅಲ್ಲಿ?
ಅದ್ರ ಬಗ್ಗೆ ಯಾವುದು ಆರೋಪ ಇಲ್ಲ. ನಾವು ಈ ಸದ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು, ಏನು ಖಾಸಗಿ ಹೋಟೆಲ್ನ ಸಿಬ್ಬಂದಿಗಳು, ಅವರು ಅಲ್ಲಿ ಒಳಗಡೆ ಹೋಗಿ ಚಿತ್ರೀಕರಿಸಿಕೊಂಡಾಗ ಚಿತ್ರೀಕರಣ ಮಾಡ್ಕೊಳಕ್ಕೆ ಹೋದಾಗ ಅವರನ್ನು ತಳ್ಳಿ ಅವರಿಗೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅಂತ ಬಿಟ್ಟೇಳಿ ಅದಕ್ಕೆ ಪ್ರಕರಣ ದಾಖಲಾಗಿದೆ. ತನಿಖೆಯನ್ನು ಕೈಗೊಳ್ತಾ ಇದ್ದಾರೆ.
ಹಾಂ, ಓಕೆ ಸರ್.